ಇದು ಮತ್ಸ್ಯದೇವಿ ಟೆಂಪಲ್, ವರ್ಸವ ವಿಲೇಜಲ್ಲಿದೆ, ಮುಂಬೈ ಅಂಧೇರಿಯಲ್ಲಿ. ಇಲ್ಲಿ ಪೂರ್ತಿ ಕೊಲ್ಲಿ ಜನಾಂಗದವರು ಇರ್ತಾರೆ, ಮೀನು ಹಿಡಿಯುವ ಜನಾಂಗದವರು. ಇವರನ್ನು ಇವರನ್ನು ಕೊಲ್ಲಿ ಅಂತ ಹೇಳ್ತಾರೆ, ಕೊಲ್ಲಿ ಜನಾಂಗದವರು. ನೋಡಿ, ಇದು ಎಂಟ್ರೆನ್ಸ್, ದೊಡ್ಡ ಮೈದಾನ ಇದೆ. ಅಲ್ಲಿ ಹೋಲಿಯ ಗಿಡ ನಡ್ತಾ ಇದ್ದಾರೆ. ಸ್ವಲ್ಪ ಹೊತ್ತಿನ ನಂತರ ಇದನ್ನು ಉರಿಸ್ತಾರೆ. ಸೊ ಇಲ್ಲಿ ಸ್ಟಾರ್ಟಿಂಗಲ್ಲಿದೆ, ಕೇಳೋಣ ಅವರ ಹತ್ರ.
ಚಲೇಂಗೆ ಭಾಯ್, ಕಿತ್ನೆ ಬಜೆ ಚಲೇಂಗೆ? ಗ್ಯಾರಹ ಚಾಲೀಸ್, ಇತ್ನಾ ಲೇಟ್? ಹನ್ನೊಂದು ಗಂಟೆ ಹನ್ನೊಂದು ನಲವತ್ತಕ್ಕಂತೆ ನೋಡೋಣ. ಮುಂದೆ ಹೋಗ್ತೇನೆ, ಮುಂದೆ ಎಲ್ಲ ಕಡೆ ಇರುತ್ತೆ ಇದೇ ರೀತಿ ಉರಿಸುವವರು. ಹನ್ನೊಂದು ಗಂಟೆಗೆ ಅಂತೆ, ನೋಡುವ ಎಷ್ಟು ಬೇಗ ಯಾರಾದರೂ ಓತಿಸ್ತಾರ ನೋಡೋಣ.
ನೋಡಿ, ಗಲ್ಲಿ ಗಲ್ಲಿಯಲ್ಲಿ ರಂಗೋಲಿ ಹಾಕಿದ್ದಾರೆ. ಇವರು ಎಲ್ಲ ಹಬ್ಬವನ್ನು ತುಂಬ ಟ್ರೆಡಿಷನ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ. ನೋಡಿ, ಫಸ್ಟಿಗೆ ಹೀಗೆ ಹೋಲಿ ಮರವನ್ನು ಇಟ್ಕೊಂಡು ಬರ್ತಾರೆ. ಈ ಮರವನ್ನು ಕಡಿದು ತಂದು ಇದು ನಂತರ ಇಲ್ಲಿ ಒಂದು ಹೊಂಡ ಇರ್ತದೆ ನೋಡಿ, ಈ ಹೊಂಡದಲ್ಲಿ ಹೀಗೆ ನಡ್ತಾರೆ. ಆಮೇಲೆ ಇದಕ್ಕೆ ಪೂಜೆ ಎಲ್ಲ ಮಾಡ್ತಾರೆ, ಇದರ ಸುತ್ತ ಡ್ಯಾನ್ಸ್ ಎಲ್ಲ ಮಾಡ್ತಾರೆ. ಆಮೇಲೆ ಇದನ್ನು ರಾತ್ರಿ ಹನ್ನೆರಡು ಗಂಟೆಗೆ ಉರಿಸ್ತಾರಂತೆ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಗಲ್ಲಿ ಗಲ್ಲಿಯಲ್ಲಿ ಇದ್ದಾರೆ, ಗಲ್ಲಿ ಗಲ್ಲಿಯಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಮುಂದೆ ಹೋಗೋಣ, ವಿಡಿಯೋ ಕೊನೆಯವರೆಗೆ ನೋಡಿ. ಒಳ್ಳೊಳ್ಳೆ ಡ್ರೆಸ್ಅಪ್ ಸಿಗ್ತದೆ ನಿಮಗೆ, ಒಳ್ಳೊಳ್ಳೆ ಕಾಸ್ಟ್ಯೂಮ್ ಸಿಗುತ್ತೆ, ಒಳ್ಳೊಳ್ಳೆ ಜನಗಳನ್ನ ನೋಡೋಕೆ ಸಿಗುತ್ತೆ. ಫುಲ್ ಎಂಟರ್ಟೈನ್ ಆಗಿದೆ, ಬನ್ನಿ ನೋಡೋಣ.
ಮಕ್ಕಳೆಲ್ಲ ರೆಡಿ ಇದ್ದಾರೆ ನೀರಿಟ್ಕೊಂಡು ಬಿಸಾಡೋಕ್ಕೆ. ಎನಿ ಟೈಮ್ ಬಿಸಾಡ್ಬೋದು ಮೈ ಮೇಲೆ, ಅವರಿಗೆಲ್ಲ ಒಂದು ಎಂಜಾಯ್ಮೆಂಟ್ ಇದು. ಆ್ಯಕ್ಚುಲಿ ನಾನು ಮೊದಲು ನೋಡಿದ್ದೇನೆ, ಇಲ್ಲೆಲ್ಲ ನಾನು ಓಡಾಡ್ಕೊಂಡಿದ್ದೆ ಇಲ್ಲಿ ಒಂದು ವರ್ಷ ಈ ಏರಿಯಾದಲ್ಲಿ ಇದ್ದೆ. ಇವರು ರಾತ್ರಿ ಇಡೀ ಇವರು ಫುಲ್ ಜಾಲಿ ಮಾಡ್ತಾರೆ ಇಲ್ಲಿ. ಏನಾದರೂ ಒಂದು ಫಂಕ್ಷನ್ಸ್ ಮಾಡ್ತಾನೆ ಇರ್ತಾರೆ, ರಾತ್ರಿ ಮಲಗಲ್ಲ ಇವರು. ಬೆಳಿಗ್ಗೆಲ್ಲ ಸಖತ್ ಕೆಲಸ ಮಾಡ್ತಾರೆ, ಮೀನು ಮೀನು ಮಾರಾಟ ಮಾಡಿ ರಾತ್ರಿ ಇಡೀ ಫುಲ್ ಎಂಜಾಯ್ ಮಾಡ್ತಾರೆ ಇವರು. ಡ್ಯಾನ್ಸ್ ಇದೆಲ್ಲ ಆಗ್ತಾನೆ ಇರುತ್ತೆ.
ನೋಡಿ, ಇದು ಇನ್ನೊಂದು ಗಲ್ಲಿಯಲ್ಲಿ ಹೊಂಡ ರೆಡಿ ಇದೆ, ರಂಗೋಲಿ ಎಲ್ಲ ಹಾಕಿದ್ದಾರೆ ಹೊಂಡ ಸುತ್ತ. ಇದಕ್ಕೆ ಆ ಮರ ತಂದು ಇಡಬೇಕಷ್ಟೇ, ಏನು ತರ್ತಾ ಇದ್ದಾರೆ ನೋಡಿ, ತರ್ತಾ ಇದ್ದಾರೆ ಬ್ಯಾಂಡ್ ಬ್ಯಾಂಡಲ್ಲಿ ಮಾಡ್ಕೊಂಡು ಮಾಡಿಕೊಂಡು. ಆಮೇಲೆ ಇವರು ಹೆಂಗಸರಲ್ಲಿ ನೋಡಿ ಒಳ್ಳೆ ಡ್ರೆಸ್ಅಪ್ ಮಾಡ್ಕೊಂಡಿದ್ದಾರೆ. ಎಲ್ಲರ ತಲೆಯಲ್ಲಿ ಕಲಶ ಉಟ್ಕೊಂಡು ಮೆರವಣಿಗೆ ಹೋಗ್ತಾರೆ, ಗಲ್ಲಿ ಗಲ್ಲಿಗೆ ಮೆರವಣಿಗೆ ಹೋಗ್ತಾರೆ. ಒಂಥರ ಅವರಿಗೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಥರ. ಈ ಗಲ್ಲಿಯವರು ಕ್ಕಿಂತ ಆ ಗಲ್ಲಿಯವರು ಚೆನ್ನಾಗಿ ಮಾಡಬೇಕು, ಅವರದ್ದು ಪ್ರೆಸೆಂಟೇಷನ್ ಚೆನ್ನಾಗಿರಬೇಕು ಅಂತ ಹೇಳಿ ಎಲ್ಲ ಗಲ್ಲಿಯವರು ವಿಶೇಷವಾಗಿ ಹೆಂಗಸರು ಹೆಂಗೆ ಡ್ರೆಸ್ಅಪ್ ಮಾಡ್ಕೊಂಡಿದ್ದಾರೆ ನೋಡಿ. ನಾವು ಮದುವೆಯಲ್ಲಿ ಕೂಡ ಈ ರೀತಿ ಡ್ರೆಸ್ಅಪ್ ಮಾಡೋಕ್ಕೆ ಸಾಧ್ಯ ಇಲ್ಲ ನಮ್ಮ ಕಡೆ ಹೆಂಗಸರು, ಆ ರೀತಿ ಡ್ರೆಸ್ಅಪ್ ಮಾಡ್ಕೊಂಡಿದ್ದಾರೆ. ಮತ್ತೊಂದು, ಇವರಿಗೆ ಈ ಚಿನ್ನ ಅಂದರೆ ಬಹಳ ಇಷ್ಟ. ಎಲ್ಲರೂ ಎಷ್ಟೊಂದು ಚಿನ್ನ ಹಾಕಿದ್ದಾರೆ ನೋಡಿ. ಇದೆಲ್ಲ ಒರಿಜಿನಲ್ ಚಿನ್ನ, ಡೂಪ್ಲಿಕೇಟ್ ಅಲ್ಲ. ಎಲ್ಲ ಎಲ್ಲ ಗಂಡಸರು ಹೆಂಗಸರು ಎಲ್ಲರಿಗೆ ಚಿನ್ನ ಅಂದರೆ ಭಾಳ ಇಷ್ಟ. ದೊಡ್ಡ ದೊಡ್ಡ ಸರಗಳನ್ನೆಲ್ಲ ಹಾಕ್ಕೊಂಡಿದ್ದಾರೆ ನೋಡಿ ಎಲ್ಲ. ಮತ್ತು ಈ ವಯಸ್ಸಾದವರೆಲ್ಲ ಪಾಲ್ಗೊಳ್ತಾರೆ ಪಾಲ್ಗೊಳ್ತಾರೆ ಈ ಅವರ ಕಾರ್ಯಕ್ರಮದಲ್ಲಿ. ತುಂಬ ನಡೆಯೋಕ್ಕಾಗೋದರೆಲ್ಲ ಕುರ್ಸಿಟ್ಟು ಕೂತ್ಕೊಂಡಿರ್ತಾರೆ ಅಲ್ಲೇ ಕಡೆ ನೋಡಿ. ಮಕ್ಕಳೆಲ್ಲ ಒಳ್ಳೆ ಡ್ರೆಸ್ಅಪ್ ಮಾಡ್ಕೊಂಡಿದ್ದಾರೆ ನೋಡಿ. ಇನ್ನು ಮುಂದೆ ಮುಂದೆ ಒಳ್ಳೊಳ್ಳೆ ಒಳ್ಳೊಳ್ಳೆ ಫ್ಯಾನ್ಸಿ ಡ್ರೆಸ್ ಥರ ಒಳ್ಳೊಳ್ಳೆ ಕಾಸ್ಟ್ಯೂಮ್ ಹಾಕೊಂಡು ಬರ್ತಾರೆ ಹೆಂಗಸರೆಲ್ಲ ನೋಡಿ.
ಈ ಕಳಶ ಹೊತ್ತ ಹೆಂಗಸರು ಎಲ್ಲ ಹೋಗ್ತಾರೆ, ಆ ಗಿಡ ನೆಡ್ತಾರಲ್ವ, ಆ ಹೋಳಿ ಗಿಡದ ಹತ್ರ ಹೋಗಿ ಎಲ್ಲರೂ ಪೂಜೆ ಮಾಡ್ತಾರೆ. ತಾವು ತಂದಂತಹ ವಿಧ ವಿಧವಾದ ಫ್ರೂಟ್ಸ್ಗಳಾಗಿರ್ಬೋದು, ಈ ದೇವರ ಮೂರ್ತಿಗಳಾಗಿರ್ಬೋದು, ಅದನ್ನೆಲ್ಲ ಇಟ್ಟು ಅಲ್ಲಿ ಪೂಜೆ ಮಾಡ್ತಾರೆ ಎಲ್ಲರೂ ಸೇರಿ ಒಂದು ಕಡೆ. ಗಂಡಸರು ಕೂಡ ಒಳ್ಳೊಳ್ಳೆ ಡ್ರೆಸ್ಅಪ್ ಮಾಡ್ಕೊಂಡು ಬಂದಾರೆ. ಈಗ ಹಿಂದ್ಗಡೆ ಗಂಡಸರು ಕೂಡ ಇದ್ದಾರೆ. ಹೆಂಗಸರಷ್ಟೇ ಅವರು ಕೂಡ ಒಳ್ಳೆ ಡ್ರೆಸ್ಅಪ್ ಮಾಡಿಕೊಂಡು ಚಿನ್ನ ಎಲ್ಲ ಹಾಕೊಂಡು ಬಂದಾರೆ ನೋಡಿ. ಗಂಡಸರು ಬಂದಾರೆ ನೋಡಿ. ನೋಡಿ ಗಂಡಸರು ಕೂಡ ಒಳ್ಳೆ ಫ್ಯಾನ್ಸಿ ಡ್ರೆಸ್ ಹಾಕೊಂಡು ಬಂದಾರೆ ನೋಡಿ. ಆ ಚಿನ್ನಗಳು ನೋಡಿ, ಅವರ ಹತ್ರ ಎಷ್ಟು ಚಿನ್ನ ಹಾಕಿದ್ದಾರೆ ನೋಡಿ. ಮೈ ತುಂಬ ಚಿನ್ನ ಇದೆ ಅವರ ಹತ್ರ ನೋಡಿ ನೋಡಿ ನೋಡಿ. ಒಂದು ಒಬ್ಬರಿಗಿಂತ ಒಬ್ಬರು ಕಾಂಪಿಟೇಷನ್ ಅವರಿಗೆ ನೋಡಿ. ಇನ್ನೊಂದು ಗ್ರೂಪ್ ಇಲ್ಲಿ ಹಿಂದೆ ಇವರು ನೋಡಿ, ಈ ಗೋವಾನೀಸ್ ಮೀನು ಹಿಡಿಯುವವರೆಲ್ಲ ಹೆಂಗೆ ಇರ್ತಾರೆ ಆ ರೀತಿ ಡ್ರೆಸ್ಅಪ್ ಮಾಡ್ಕೊಂಡಿದ್ದಾರೆ ಗೋವಾದವರು. ನೋಡಿ ಮಕ್ಕಳನ್ನು ಕೂಡ ಒಳ್ಳೊಳ್ಳೆ ಫುಲ್ ಕಾಸ್ಟ್ಯೂಮ್ ನೋಡಿ, ಮಕ್ಕಳಿಗೆ ಕೂಡ ಮೈ ತುಂಬ ಚಿನ್ನ ಹಾಕಿಸ್ಕೊಂಡಿದ್ದಾರೆ ನೋಡಿ ನೋಡಿ.
ಕಿತ್ನಾ ತಲೋ ಹೈ, ಕಿತ್ನಾ ತಲೋ.
ನನಗೆ ಅವ್ರ ಚಿನ್ನದ ಮೇಲೆ ಕಣ್ಣು, ಎಷ್ಟು ತೊಲ ಇದೆ ಅಂತ ಕೇಳಿದೆ, ಪಚಾಸ್ ತೊಲ ಅಂತೆ ನೋಡಿ. ಎಲ್ಲರೂ ಚಿನ್ನ ನೋಡಿ. ಹುಡುಗರೆಲ್ಲ ಆ್ಯಕ್ಚುಲಿ ಹೆಂಗೆ ಹೆಂಗೆ ಹುಡುಗರೆಲ್ಲ ಇನ್ವಾಲ್ವ್ ಆಗ್ತಾರೆ ಅವರು. ಇವಾಗಲೂ ಅವರ ಟ್ರೆಡಿಷನ್ ಬಿಟ್ಟಿಲ್ಲ. ಒಳ್ಳೆದೊಂದು ಒಳ್ಳೆಯ ವಿಷಯ. ಯಾವುದೇ ಕಾರ್ಯಕ್ರಮ ಆಗಿರಲಿ, ಯಾವುದೇ ಹಬ್ಬ ಬ ಬರಲಿ, ರಾತ್ರಿ ಇಡೀ ಇದೇ ರೀತಿ ಅವರು ಎಂಜಾಯ್ ಮಾಡ್ತಾರೆ. ಯಂಗ್ ಹುಡುಗರಿಂದ ಹಿಡಿದು ಮುದುಕ ಮುದುಕಿಯರವರೆಗೆ ಎಲ್ಲರೂ ಒಟ್ಟಿಗೆ ಜೊತೆಯಾಗಿ ಎಂಜಾಯ್ ಮಾಡ್ತಾರೆ ಹಬ್ಬಗಳನ್ನು. ನೋಡಿ ಹೀಗೆ ಹೋಲಿ ಮರ ನೋಡಿ, ಈ ಹೋಳಿ ಮರ ಇದನ್ನು ತಗೊಂಡು ಬರ್ತಾರೆ. ಇದು ನೋಡಿರ್ತೀರ ನೀವು ಈ ಗಿಡವನ್ನು ನೋಡಿ, ಈ ರೀತಿ ಇದೆ ಎಲೆ ನೋಡಿ. ನನಗನ್ಸುತ್ತೆ ಇದು ಹರಳೆಣ್ಣೆ ಮರ ಇರಬೇಕಲ್ವಾ. ನೋಡಿ ಆತ ಫುಲ್ ಬಿಯರ್ ಕುಡಿತಾ ಇದ್ದಾನೆ. ನಾನು ಕೇಳಿದೆ, ಆ್ಯಕ್ಚುಲಿ ಈ ದಿನ ಬಾಂಗ್ ಅಂತೇಳಿ ಕುಡಿತಾರೆ, ಅದೊಂದು ನಶೆ ಬರೋ ಒಂದು ಡ್ರಿಂಕ್ ಇದೆ ಬಾಂಗ್ ಅಂತೇಳಿ. ಈಗಿನ ಯುವಕರು ಕುಡಿಯಲ್ಲ ಅಂತ ಅನಿಸುತ್ತೆ. ಅವನಂತೆ ಅವನು ಬಾಂಗ್ ಕುಡಿಯಲ್ಲ ಅಂತೆ ಬಿಯರೇ ಕುಡಿತಿದ್ದಾರೆ. ಹುಡುಗರೆಲ್ಲ ಕುಡ್ದು ನೋಡಿ ಈ ರೀತಿ ಡ್ಯಾನ್ಸ್ ಮಾಡ್ತಾರೆ, ಡ್ಯಾನ್ಸ್ ಮಾಡ್ತಾನೆ ಇರ್ತಾರೆ. ಹೆಂಗಸರೆಲ್ಲ ಒಳ್ಳೆ ಡ್ರೆಸ್ಅಪ್ ಮಾಡ್ಕೊಂಡು ಮೆರವಣಿಗೆ ಹೋಗಿ ಪೂಜೆ ಮಾಡ್ತಾರೆ. ಹುಡುಗರ ಗಿಡವನ್ನು ಎತ್ಕೊಂಡು ಬರುವಾಗ ಎಲ್ಲ ನೋಡಿ ನೋಡಿ <laughs> ಡ್ಯಾನ್ಸ್ ನೋಡಿ ಹೆಂಗೆ ಮಾಡ್ತಾರೆ, ಪುಷ್ಪ ಡ್ಯಾನ್ಸ್ <laughs> ನೋಡಿ. ಹುಡುಗರೆಲ್ಲ ಫುಲ್ ಟೈಟ್ ಇವರೆಲ್ಲ, ಸಣ್ಣ ಸಣ್ಣ ಹುಡುಗರೆಲ್ಲ, ಟೀನೇಜ್ ಹುಡುಗರು ಎಲ್ಲರೂ ಎಲ್ಲ ಕಲರ್ ಹಾಕೊಂಡು ನೋಡಿ ಫುಲ್ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಒಂದೊಂದು ಅವರವರ ಗ್ರೂಪಿಗೆ ಒಂದೊಂದು ಟಿ ಶರ್ಟ್ ಟಿ ಶರ್ಟ್ ಹೊಲಿಸ್ಕೊಂಡಿದ್ದಾರೆ. ಒಂದೊಂದು ಹಂಡ್ರೆಡ್ ಟೂ ಹಂಡ್ರೆಡ್ ಮೀಟ್ರಿಗೆ ಒಂದೊಂದು ಗ್ರೂಪ್ ಇದೆ. ಸುತ್ತಮುತ್ತ ಫುಲ್ ಏರಿಯಾದಲ್ಲಿ ಒಂದು ಐದಾರು ಕಿಲೋಮೀಟ್ರ್ ಇರ್ಬೋದು ಏನೋ ಏರಿಯಾ. ಸಾಧಾರಣ ಏರಿಯಾದಲ್ಲಿ ಒಂದು ನೋಡಿ ಹೀಗೆ ಹೋಳಿ ಗಿಡ ಹಿಡ್ಕೊಂಡು ತರ್ತಾರೆ ನೋಡಿ ಹೀಗೆ. ಸಾಧಾರಣ ಏರಿಯಾದಲ್ಲಿ ಒಂದು ನೂರು ಗ್ರೂಪ್ ಇದೆಯಾ ಅಂತ ಫುಲ್ ಫುಲ್ ಮಜಾ ಇವರಿಗೆಲ್ಲ.
ಬಟ್ಟೆ ನಮ್ಮ ಬಟ್ಟೆ ಎಲ್ಲ ಹಾಳಾಯ್ತು, ಕಲರ್ ಆಗಿದೆ ಎಲ್ಲ ಫುಲ್ಲು. ನೋಡಿ ಇವರೆಲ್ಲ.
ನೋಡಿ, ಹಳೆ ಹುಲಿ ಇವರು ಹೇಗೆ ಎಂಜಾಯ್ ಮಾಡ್ತಿದ್ರು ನೋಡಿ.
ನೋಡಿ ಎಷ್ಟು ನೋಡಿ, ವಯಸ್ಸಾದ್ರು
ಎಷ್ಟು ವಯಸ್ಸಾದರೂ ಬರ್ತಾರೆ ಅವರಲ್ಲಿ ಎಂಜಾಯ್ ಮಾಡೋಕ್ಕೆ. ಯುವಕರಿಗೆ ನೋಡಿ ಡ್ಯಾನ್ಸ್ ಮಾಡೋಕ್ಕೆ ಹೀಗೆ ಇದಿಟ್ಟಿದ್ದಾರೆ, ಡಿ ಜೆ ಎಲ್ಲ ಹಾಕಿದ್ದಾರೆ, ಡಿ ಜೆ ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಒಳ್ಳೆ
ಇವತ್ತು ರಾತ್ರಿ ಫುಲ್ ಇವರು ಇಲ್ಲಿ ಡ್ಯಾನ್ಸ್ ಮಾಡ್ತಾರೆ, ಎಲ್ಲ ಹೋಲಿ ಉರಿಸಿ ಎಲ್ಲ ಡ್ಯಾನ್ಸ್ ಮಾಡ್ತಾರೆ. ಅದು ಹೋಲಿಕಾ ಅಂತ ಹೇಳಿ ಉಳಿಸ್ತಾರೆ ಹೇಳಿದ್ನಲ್ಲ. ನಾಳೆ ಬೆಳಿಗ್ಗೆ ಮತ್ತೆ ಆಡ್ತಾರೆ. इसके लिए
होली का ये अपना होली दहन होता है ना, वही है।
हाँ वही झाड़ है, उसको काट के लेके आते हैं, लेकिन वो कच्चा है ना, जल जाता है।
हाँ, ये कच्चा जल जाता है।
ಆ ಸ್ಪೆಷಲ್ ಮರ ಇದೆ, ಆ ಸ್ಪೆಷಲ್ ಮರ ಇಟ್ಕೊಂಡು ಬರ್ತಾರೆ. ಆಮೇಲೆ ಅದನ್ನು ನೋಡಿ ಈಗ ಎಲ್ಲ ಮೆರವಣಿಗೆ ಮಾಡ್ಕೊಂಡು ತರ್ತಾ ಇದ್ದಾರೆ. ಆಮೇಲೆ ಅದನ್ನ ನೆಡ್ತಾರೆ, ನೆಟ್ಟಿದ ನಂತರ ಉರಿಸ್ತಾರೆ. ಗೋಲ್ಡ್ ಮ್ಯಾನ್ ಸಿಕ್ಕಿದ್ದಾರೆ, ಗೋಲ್ಡ್ ಎಲ್ಲ ಹಾಕೊಂತಾರೆ ನೋಡಿ ಇವಾಗ. ಒರಿಜಿನಲ್ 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 ये पूरा कितना तोला है? कितना तोला है?
चालीस तोला है।
हाँ? चालीस तोला, चालीस तोला आपका छह तोला और ये एक तोला और ये चार तोला, चार तोला। कितना लाख का? कितना लाख?
अरे सुनो कितना है?
ये लाख तोला कितना लाख टोटल?
ये
टोटल पूरा पूरा सत्तर लाख का आपका।
अभी चालीस सत्तर लाख
बड़ा अच्छा है, ವೆರಿ ನೈಸ್.
ನನಗೆ ಅದು ಒರಿಜಿನಲ್ ಡೂಪ್ಲಿಕೇಟ್ ಅಂತೇಳಿ ಡೌಟ್. ಎಲ್ಲ ಹತ್ರ ಕೇಳೋದು ನಾನು ಒರಿಜಿನಲ್ ಒರಿಜಿನಲ್ ಅಂತೇಳಿ, ಅವ್ರು ಹೌದಾ ಅಂತ ಇದ್ದಾರೆ. ಈ ಒಂದು ಹುಡುಗ ಸಣ್ಣ ಹುಡುಗ ಒಬ್ಬ ಹಾಕೊಂಡಿದ್ದಾನೆ, ಅವನಿಗೆ ಕೇಳಿದೆ ಒರಿಜಿನಲ್ ಅಂತ.
ಓಕೆ, ಮುಂದೆ ಮುಂದೆ ಹೋಗೋಣ. ಇನ್ನು ಯಾವ್ದು ಹೊಸ ಗ್ರೂಪ್ ಸಿಗುತ್ತೆ ನೋಡೋಣ. ಎರಡು ಗ್ರೂಪ್ ಸಿಗಿತ್ತು ಹೋಲಿದ್ದು. ಅದು ಮರ ಏನು ಹಿಡ್ಕೊಂಡು ಹೋಗ್ತಿದ್ರಲ್ಲ, ಅದನ್ನೀಗ ರಾತ್ರಿ ಉರಿಸ್ತಾರೆ. ಅಷ್ಟೊತ್ತು ನಾನು ನಿಲ್ಲಕ್ಕಾಗಲ್ಲ. ಮುಂದೆ ಯಾವ್ದಾದ್ರು ಉರಿಸೋದು ಸಿಕ್ಕಿದ್ರೆ ವಿಡಿಯೋ ಮಾಡೋಣ.
ನೋಡಿ, ಇನ್ನೊಂದು ಗಲಿಯಲ್ಲಿ ಪೂಜೆ ಆಗ್ತಾಯಿದೆ, ಅಜ್ಜಿಯವರೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಸೀರೆ ಎಲ್ಲ ಉಡಿಸ್ ಉರು ಉಡಿಸ್ತಾರೆ. ಆ ಗಿಡ ನಡ್ತಾರಲ್ಲ, ಅದಕ್ಕೆ ಸೀರೆ ಎಲ್ಲ ಉಡಿಸ್ತಾರೆ. I think ಅದನ್ನು ಮೇ ಬಿ ಒಂದು ದೇವಿ ಥರ ಅವ್ರು ಪೂಜೆ ಮಾಡ್ತಾರೆ ಅಂತ ಅನಿಸುತ್ತೆ. ಅದಕ್ಕೆಲ್ಲ ಫ್ರೂಟ್ಸ್ ಇಡ್ತಾರೆ, ಎಲ್ಲ ಸ್ವೀಟ್ಸ್ಗಳನ್ನು ಇಡ್ತಾರೆ, ಆಮೇಲೆ ಅದನ್ನು ಉರಿಸ್ತಾರೆ. ನಾವು ಯಾವ ಒಂಥರ ಇದು ಥರನೇ ಹವನ ಕುಂಡ ಥರನೇ ಮಾಡ್ತಾರೆ. ಹವನ ಕುಂಡಕ್ಕೆ ಯಾವ ಯಾವ ರೀತಿ ನಾವು ಹಾಕ್ತೇವೆ ಸಾಮಾನುಗಳನ್ನೆಲ್ಲ ಹಂಗೆ ಉರಿಸ್ತಾರೆ ಅದನ್ನು. ಇಲ್ಲಿ ನೋಡಿ, ಎಲ್ಲ ಅಜ್ಜಿಯವರೆಲ್ಲ ಕೂತಿದ್ದಾರೆ, ಯುವಕರೆಲ್ಲ ಕೆಲಸ ಮಾಡ್ತಿದ್ದಾರೆ, ಅಜ್ಜಿಯವರೆಲ್ಲ ಆರಾಮಾಗಿ ಡ್ರೆಸ್ಅಪ್ ಮಾಡಿ ಕೂತಿದ್ದಾರೆ, ಹೆಂಗಸರೆಲ್ಲ ಪೂಜೆ ಮಾಡ್ತಾ ಇದ್ದಾರೆ, ಗಂಡಸರು ಕೆಲವು ಗಂಡಸರೆಲ್ಲ ಕುಡಿತಾ ಇದ್ದಾರೆ ನೋಡಿ. ಮುಂದೆ ತೋರಿಸ್ತೇನೆ ಕುಡಿಯೋದನ್ನು ನೋಡಿ, ರೋಡಲ್ಲೇ ಕುಡಿತಾ ಇದ್ದಾರೆ ನೋಡಿ ನೋಡಿ ನೋಡಿ. ಇಲ್ಲೇ ಎಲ್ಲ ಕುಡಿದೆ ಅವ್ರದ್ದು ಕುಡಿ ತಳ್ತಾ ಇದೆ. ಒಂದು ಫುಲ್ ಬಾಟ್ಲ್ ಇದೆ, ಎತ್ಕೊಳ್ಳೋಣ.
ಅಡಿಗೆ ರೆಡಿ ಮಾಡ್ತಿದ್ದಾರೆ, ನೋಡೋಣ ಅಡಿಗೆ ಏನು ರೆಡಿ ಮಾಡ್ತಿದ್ದಾರೆ ಅಂತೇಳಿ. ಇದೇನು ವ್ಯಾಪಾರಕ್ಕೆ ಅದೆಲ್ಲ ಊಟ. ಹಲೋ, ಕಿಸ್ಕೆ ಲಿಯೇ ಖಾನಾ? सबके लिए, गांव के लिए, एक गली के लिए बस. मैं कर्नाटक से आया हूँ.
ये सब रेडी हो रहा है, सब मिलके बना रहा है। कितने बजे खाएंगे? और उधर जलने वो जो होली का लग वो होने के बाद। हैप्पी होली सबको, हैप्पी होली, बाय बाय।
ನೋಡಿ, ಈ ರೀತಿ ಉರಿಸ್ತಾರೆ ಇದನ್ನು ಬೆಂಕಿ ಹಾಕಿ. ಏನೇನು ಹಾಕಿದ್ರಲ್ಲ ಸಾಮಾನುಗಳನ್ನೆಲ್ಲ ಇದನ್ನೆಲ್ಲ ಹಾಕಿ ಪೂಜೆ ಮಾಡಿದ ನಂತರ ಈ ರೀತಿ ಉರಿಸ್ತಾರೆ ನೋಡಿ. ಇದು ನಾನು ಬೇರೆ ಕಡೆ ತೆಗೆದಿರೋದು ಆ್ಯಕ್ಚುಲಿ, ಅಲ್ಲಿ ತೆಗಿಯೋಕ್ಕಾಗಿಲ್ಲ. ಇದು ಒಂಥರ ಹವನ ಕುಂಡ ಥರನೇ, ಒಳ್ಳೆ ಭಕ್ತಿಯಿಂದ ಇದನ್ನು ಇದು ಮಾಡ್ತಾರೆ, ಉರಿಸ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಎಲ್ಲರೂ ನೋಡಿ ರೋಡ್ ರೋಡಲ್ಲಿ ಕಲರ್ ಹಾಕಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಎಲ್ಲರೂ. ಮೊದಲನೇ ದಿನ ಆಯ್ತಲ್ಲ ಫಂಕ್ಷನ್, ಆಮೇಲೆ ನೆಕ್ಸ್ಟ್ ಡೇ ಫುಲ್ಲು ಕಲರ್ ಹಾಕುವ ಫಂಕ್ಷನ್ ಮಾಡ್ತಾರೆ ಎಲ್ಲ ಕಡೆ, ಒಂದೊಂದು ಗಲ್ಲಿ ಗಲ್ಲಿಯಲ್ಲಿ. ನೋಡಿ ಎಲ್ಲರೂ ಅವರವರ ಫ್ಯಾಮಿಲಿ ಜೊತೆ ಮಾಡ್ತಾ ಇದ್ದಾರೆ. ರೋಡಲ್ಲೆಲ್ಲ ನೋಡಿ ಕಲರ್ ಹೊಡಿತಾ ಇದ್ದಾರೆ ನೋಡಿ.
ಎಷ್ಟಿಲ್ಲ ಸರ್?
ಇದು ಪ್ರೈವೇಟ್ ಫಂಕ್ಷನ್, ಪ್ರೈವೇಟ್ ಆಗಿ ಅರೇಂಜ್ ಮಾಡಿದಂಥ, ಅವರದ್ದೊಂದು ಗ್ರೂಪ್ನವ್ರು ಸೇರಿ ಎಲ್ಲ ಪ್ರೈವೇಟ್ ಆಗಿ ಮಾಡಿದ್ದಾರೆ. I think ಇದಕ್ಕೆ ಟಿಕೆಟ್ ಇದೆ ಅನಿಸುತ್ತೆ, ಟಿಕೆಟ್ ಫಂಕ್ಷನ್ ಇದು.